ಕ್ಲಸ್ಟರ್ ಪ್ರತಿಭಾ ಕಾರಂಜಿಗೆ ವಿಧ್ಯಾರ್ಥಿಗಳ ಉತ್ಸಾಹದ ಪ್ರತಿಕ್ರಿಯೆ.
ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯಿತಿ ಬೆಳಗಾವಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಚಿಕ್ಕೋಡಿ ಇವರ ನೇತೃತ್ವದಲ್ಲಿ ಸಮೂಹ ಸಂಪನ್ಮೂಲ ಕೇಂದ್ರ ಬೋಜ ಗ್ರಾಮದಲ್ಲಿ ಬರುವ ಶಾಸಕರ ಮಾದರಿ ಉಚ್ಚ ಪ್ರಾಥಮಿಕ ಶಾಲೆಯಲ್ಲಿ ಜರುಗಿದ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಯ ಉದ್ಘಾಟನಾ ಸಮಾರಂಭದಲ್ಲಿ ಪ್ರಮುಖ ಅತಿಥಿಯಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸೌ ಆಶಾರಾಣಿ ರಾಹುಲ್ ಪಾಟೀಲ್, ಸಿಆರ್ಪಿಗಳು ಎಂಆರ್ ಹಿರಿಕುಡೆ ಮೇಡಂ ಜೊತೆಗೆ ಎಲ್ಲ ಕ್ಲಸ್ಟರ್ ಶಾಲೆಗಳ ಆಡಳಿತ ಮಂಡಳಿ, ಪ್ರಧಾನ ಗುರುಗಳು, ಶಿಕ್ಷಕ ವೃಂದ ಮತ್ತು ವಿಧ್ಯಾರ್ಥಿಗಳ ಉಪಸ್ಥಿತಿಯಲ್ಲಿ ಶಶಿಗೆ ನೀರು ಹಾಕಿ ಸ್ಪರ್ಧಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. KBS, MBS, KGS, NGS, UBS, JES, Gomatesha ಸೇರಿದಂತೆ ಬೋಜವಾಡಿ ಮತ್ತು ವಾಡಿ ವಸಾಹತಿಯಲ್ಲಿನ ಶಾಲೆಗಳು ಒಂದುಗೂಡಿ ಆಯೋಜಿಸಲಾದ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ವಿದ್ಯಾರ್ಥಿಗಳು ಆಸಕ್ತಿಯಿಂದ ಭಾಗವಹಿಸಿ ತಮ್ಮ ಕಲೆಗಳನ್ನು ಪ್ರದರ್ಶಿಸಿದರು. ಈ ವೇಳೆ ಗ್ರಾಮಾಭಿವೃದ್ಧಿ ಅಧಿಕಾರಿಗಳು ಶ್ರೀ ಅಶೋಕ್ ಖೇಂಡೆ ಇವರು ಭೇಟಿ ನೀಡಿ ವಿದ್ಯಾರ್ಥಿಗಳು ಪ್ರದರ್ಶಿಸಿದ ಕಲೆಗಳ ಬಗ್ಗೆ ಮಾಹಿತಿ ಪಡೆದರು. ಸಮಾಜ ಕಾರ್ಯ ನ್ಯೂಸ್ಗಾಗಿ ಭೋಜದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.
ನೀನು ನಮ್ಮ ಮೂಡಿದೆ ತತ್ವದ ಯಾದಿಗಳೇ ನಿನಗೇಕೆ ಕೊಡುವುದು ಕಪ್ಪ? ನೀನು ನಮ್ಮ ಮೂಡಿದೆ ತತ್ವದ ಯಾದಿಗಳೇ. ಕಟ್ಟಿಗೆ ಕನಕದರೆಗೆ ಮೋಡ ಮಳೆ ತರಿಸುತ್ತದೆ ಭೂಮಿ ಬೆಳೆ. Ready for tea, ready for tea. How many children, how many children? One, two, three, one, two, three. Seven, eight.